ಇವತ್ತು ಜಹಾಂಪನ ಅವರಿಗೆ ವರ್ಕ್ ಫ್ರಮ್ ಹೋಮ್. ನಿಮ್ಮ ಡಿಮ್ಯಾಟ್ ಅಕೌಂಟ್ ನಲ್ಲಿ ವೈಲೇಷನ್ ಕಾಣಿಸ್ತಾ ಇದೆ. 25 ಲಕ್ಷದ ಫೈನ್ ತುಂಬಿಲ್ಲ ಅಂದ್ರೆ ನಿಮ್ಮ ಡಿಮ್ಯಾಟ್ ಅಕೌಂಟ್ ಫ್ರೀಸ್ ಮಾಡ್ತೀವಿ. ಡೀಟೇಲ್ಸ್ ಮೆಸೇಜ್ ಮಾಡ್ತಿದ್ದೀನಿ, ತಕ್ಷಣ ಪೇಮೆಂಟ್ ಮಾಡಿ.
ಏನು ಈ 25 ಲಕ್ಷ?
ಹೋಲ್ಡ್ your horses ಜಹಾಂಪನ. ಮೊದಲು ಡಾಕ್ಯುಮೆಂಟ್ಸ್ ಅನ್ನ ಚೆಕ್ ಮಾಡಿ. ಈ ಸ್ಕ್ಯಾಮರ್ಸ್ Fake Document ತೋರಿಸಿ, ಯೂನಿಫಾರ್ಮ್ ಧರಿಸಿ ಇದೇ ರೀತಿ ಸ್ಕ್ಯಾಮ್ ಮಾಡ್ತಾರೆ.
ಇದೇನು ತಪ್ಪು ಲೋಗೋ? ನೀನಂತೂ ಅಂತರ್ಯಾಮಿ ಆದೆ.
ಅಂತರ್ಯಾಮಿ ಅಲ್ಲ ಜಾಂಪನ, ಸ್ವಾವಲಂಬಿ.
ಬ್ಲಾಕ್ ಮಾಡಿದೆ, ಮತ್ತೆ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ಗೆ ರಿಪೋರ್ಟ್ ಕೂಡ ಮಾಡಿದೆ.
<laughs> ಯಾಕಂದ್ರೆ ಇದು ಸಮಯ ಟು ಸ್ಲಾಮ್ the scam. ಸರಕಾರಿ ಅಧಿಕಾರಿಗಳು ವಿಡಿಯೋ ಕಾಲ್ನಲ್ಲಿ ಯಾವತ್ತೂ ಫೈನ್ ಕೇಳಲ್ಲ ಅಥವಾ ನಿಮ್ಮನ್ನು ಹೆದರಿಸೋದಿಲ್ಲ. ಫೇಕ್ ಜನರಿಂದ ಭಯಪೇಡಿ, ವೆರಿಫೈ ಮಾಡಿ. ಹೂಡಿಕೆದಾರರ ಜಾಗೃತಿಗಾಗಿ SEBIಯಿಂದ ಜಾರಿ.